ಹಾವೇರಿ ಜಿಲ್ಲೆಯ ತಾಲೂಕು ಕೇಂದ್ರವಾದ ರಟ್ಟೀಹಳ್ಳಿ ಪಟ್ಟಣ ಪಂಚಾಯತ್ನಲ್ಲಿ ನಡೆದ ಚುನಾವಣೆಯ ಫಲಿತಾಂಶ ಅಚ್ಚರಿ ಮೂಡಿಸಿದ್ದಾರೆ ಮತದಾರ ಪ್ರಭುಗಳು. ಹೌದು ಪ್ರಿಯ ವೀಕ್ಷಕರೇ, ಪ್ರಪ್ರಥಮ ಬಾರಿಗೆ ನಡೆದ ಹಾವೇರಿ ಜಿಲ್ಲೆ ತಾಲೂಕು ಕೇಂದ್ರ ರಟ್ಟೀಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ಭಾನುವಾರ ನಡೆದಿದೆ. ರಾಷ್ಟ್ರೀಯ ಪಕ್ಷಗಳು ಸೇರಿದಂತೆ ಪ್ರಾದೇಶಿಕ ಪಕ್ಷಗಳನ್ನೊಳಗೊಂಡಂತೆ ಪಕ್ಷೇತರ ಅಭ್ಯರ್ಥಿಗಳು 60 ಒಟ್ಟು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿ ಅಖಾಡಕ್ಕಿಳಿದಿದ್ರು. ಈ ಚುನಾವಣೆಯು 15 ವಾರ್ಡ್ಗಳಲ್ಲಿ ನಡೆದ ಚುನಾವಣೆಯಾಗಿದ್ದು ಫಲಿತಾಂಶವನ್ನ ಇಂದು ಅಂದರೆ 20/8/2025ರ ಬುಧವಾರ ಮತದಾನ ಪ್ರಭುಗಳ ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು 7 ವಾರ್ಡ್ಗಳಲ್ಲಿ ಜಯಗಳಿಸಿದರೆ ಬಿಜೆಪಿ ಅಭ್ಯರ್ಥಿಗಳು 6 ವಾರ್ಡ್ಗಳಲ್ಲಿ ಜಯಗಳಿಸಿದ್ದಾರೆ. ಪಕ್ಷೇತರ ಅಭ್ಯರ್ಥಿಗಳು 2 ವಾರ್ಡ್ಗಳಲ್ಲಿ ಜಯಗಳಿಸಿದ್ದಾರೆ. ಈ ಒಂದು ಚುನಾವಣೆ ಬಹುಮತಕ್ಕೆ ಅತಂತ್ರವಾದ ಹಿನ್ನೆಲೆ ಪಕ್ಷೇತರ ಅಭ್ಯರ್ಥಿಗಳು ನಿರ್ಣಾಯಕ ಪಾತ್ರ ವಹಿಸಲಿದ್ದಾರೆ. ಪಕ್ಷೇತರ ಅಭ್ಯರ್ಥಿಗಳ ನಡೆ ನಿಗೂಢವಾಗಿದ್ದು ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ತಮ್ಮ ಹತ್ತಿರ ಪಕ್ಷೇತರ ಅಭ್ಯರ್ಥಿಗಳನ್ನು ಸೆಳೆಯಲು ಜಟಾಪಟಿಗಿಳಿದಿದ್ದಾರೆ. ಒಟ್ಟಾರೆ ರಟ್ಟಿಹಳ್ಳಿಯಲ್ಲಿ ನಡೆದ ಪಟ್ಟಣ ಪಂಚಾಯಿತಿ ಚುನಾವಣೆ ಅತಂತ್ರದ ಹಾದಿಯಲ್ಲಿದೆ. ಯಾರ ಮುಡಿಗೇರಲಿದೆ ಮೊದಲ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಕಾದು ನೋಡಬೇಕಾಗಿದೆ. ಮತದಾನ ಪ್ರಭುಗಳು ಈ ಬಗ್ಗೆ ಆಯ್ಕೆಯಾದ ಅಭ್ಯರ್ಥಿಗಳು ನಮ್ಮ ಮಾಧ್ಯಮದೊತೆ ಮಾತನಾಡಿದ್ದು ಹೀಗೆ. ವರದಿ ಯಲ್ಲಪ್ಪ ಮರಾಠೆ, JAI BHIM NEWS, ರಟ್ಟೀಹಳ್ಳಿ ಜಿಲ್ಲಾ ವರದಿಗಾರರು. ಇದು ಬಹುಜನರ ನ್ಯಾಯಕ್ಕಾಗಿ.
ಕಾಣಿಸ್ತೀವಿ. ಅದು ಕಾಣಿಸೋದು ಹೆಂಗಪ್ಪ ಅಂತ ಹೇಳಿದ್ರೆ, ನಾನು TV ಮುಖಾಂತರ ಹೇಳ್ತೀನಿ ಈ ಮಾತು. ನಮ್ಮ ಕಕ್ಕರ ಅದಾರ, ಇನ್ನೊಬ್ಬರು ಕಕ್ಕರ ಅದಾರ, ನಮ್ಮ ದೋಸ್ತ್ ಅದಾರ, ಅಶ್ಫಾಕ್ ಅದಾರ,
ನಮ್ಮ ಬಾಬಣ್ಣ ಹಾವೇರಿ ಅದ.
ಬಾಬಣ್ಣ ಹಾವೇರಿ ಅದಾರ.
ಹೌದು.
ನಾವೊಂದು ಟೀಮ್ ಮಾಡ್ಕೊಂತೀವಿ. ನಾನೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ನಮ್ಮ ಮನ್ಯಾಗಾಗಲಿ ಅವ್ರ ಮನ್ಯಾಗ ನಾವು ಆಫೀಸ್ ಮಾಡಂಗೆ ಮಾಡಿ, ಏನೋ ಸಮಸ್ಯೆ ಬರಲಿ, ಏನೋ ಕಾಮಗಾರಿ ಬರಲಿ, ಏನೋ ಮಾಡೋದಿರಲಿ, ಅವ್ರ ವಿಶ್ವಾಸ ತಗೊಂಡು ಅವ್ರಿಗೆ ತಿಳಿಸಿ ಕುಂತು ಮಾತಾಡಿಸಿ ಆಮೇಲೆ ನಾನು ಮುಂದುವರಿತೀನಿ.
ಸಲಹಾ ಸಮಿತಿ, ಸಲಹಾ ಸಮಿತಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸೈಯದ್ ಅಬ್ಬಾಸ್, ಸೈಯದ್ ಕಾಸಿಂ ಸಾಬ್ ಗೋಡ್ಯಾಳ್.
ತಡ್ರಿ ತಡ್ರಿ, ಒಂದು ನಿಮಿಷ ಸರ್. ತಮ್ಮ ಗೆಲುವನ್ನ ಯಾರಿಗೆ ಅರ್ಪಿಸ್ತೀರಿ ಸರ್?
ನಮ್ಮ ಗೆಲುವನ್ನು ಕಾಂಗ್ರೆಸ್ ಪಕ್ಷಕ್ಕೆ ಅರ್ಪಿಸ್ತಾ ಇದ್ದೇನೆ.
ಹೌದು ಸರ್.
ನನ್ನ ಗೆಲುವು ಕಾಂಗ್ರೆಸ್ ಪಕ್ಷದ ಗೆಲುವು. ಏನು ಕಾಂಗ್ರೆಸ್ ಪಕ್ಷದ ಬೆನ್ನೆಲುಬು ಆಗಿರ್ತಕ್ಕಂಥ ಏನು ಬಡವರ್ಗದ ಜನತೆ, ದೀನ ದಲಿತರು, ಮಹಿಳೆಯರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಇವರೆಲ್ಲ ಶಕ್ತಿ ನೀಡಿದ್ರಿಂದ ನಾನು ಈ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಅದರಲ್ಲಿ ವಿಶೇಷವಾಗಿ ಏನು ಮುಸಲ್ಮಾನ ಬಾಂಧವರು ನನ್ನನ್ನು ಎತ್ತಿ ಮೆರೆಸಿದ್ದಾರೆ. 100ಕ್ಕೆ 100ರಷ್ಟು ಸತ್ಯ. ಅವರು ಇರೋದ್ರಿಂದನೇ ನಾನು ಈ ಸಾರಿ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು.
ಯಾವುದೇ ಕಾರಣಕ್ಕೂ ಅವ್ರ ಜೊತೆ.
ಕೊನೆಯದಾಗಿ ಈ ಪಟ್ಟಣ ಪಂಚಾಯತಿಯ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದ್ದೆ. ಈ ಒಂದು ಸ್ಪರ್ಧೆಯಲ್ಲಿ ನಮ್ಮ 1ನೇ ವಾರ್ಡಿನ ಎಲ್ಲ ಮತದಾರ ಬಾಂಧವರು ನನಗೆ ತುಂಬು ಹೃದಯದ ಆಶೀರ್ವಾದ ಮಾಡಿ ಅವರು ನನ್ನನ್ನು ಇವತ್ತು ಗೆಲ್ಲಿಸಿದ್ದಾರೆ.
ಮುಂದಿನ ನಡೆ ನಿಮ್ಮದು ಅಭಿವೃದ್ಧಿ?
ನಮ್ಮದು ಮುಂದಿನ ನಡೆ ನಮ್ಮ ವಾರ್ಡ್ನಲ್ಲಿರ್ತಕ್ಕಂಥ ಪ್ರತಿಯೊಂದು ವಾರ್ಡ್ನಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸೋದು, ಹಾಗೆ ಅದೇ ರೀತಿಯಾಗಿ ನಮ್ಮ ವಾರ್ಡಿನ ಒಂದು ಅಭಿವೃದ್ಧಿಯೇ ನನ್ನ ಮುಂದಿನ ನಡೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ರವಿ ಹದಡೇರ್.
ಚಿಂತನೆ ಮಾಡಿ ನನ್ನ ಅತಿ ಹೆಚ್ಚು ಗೆಲುವಿಂದ ತಂದಿದ್ದಾರೆ. ಹಾಗಾಗಿ ನಾ ಗೆದ್ದದ್ದು ನಾನಲ್ಲ, ನಮ್ಮ ವಾರ್ಡಿನ ಪ್ರತಿಯೊಬ್ಬ ಕೂಲಿ ಕಾರ್ಮಿಕರು ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತದೆ. ನಮ್ಮ ಕಾರ್ಮಿಕರಿಗೆ 9ನೇ ವಾರ್ಡಿನಲ್ಲಿದ್ದಂತಹ ಕಾರ್ಮಿಕರ ಬಡ ಕೂಲಿ ಕಾರ್ಮಿಕರಾಗಿದ್ದು ಸ್ಲಮ್ ಏರಿಯಾ ಆಗಿರೋದ್ರಿಂದ ಅಲ್ಲಿ ಅವರಿಗೆಲ್ಲರಿಗೂ ಒಂದು ಸ್ವ ಉದ್ಯೋಗ ಒಂದು ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಒದಗಿಸಿಕೊಡ್ತೀನಿ. ಅದೇ ರೀತಿ ಅವರಿಗೆ ಸರ್ಕಾರದಿಂದ ಮನೆಗಳನ್ನು ಕೊಡಿಸೋದು, ಆಮೇಲೆ ಆರೋಗ್ಯದ ಬಗ್ಗೆ ಅವರಿಗೆ ನೀರು, ಕರೆಂಟಿಂದು ಯಾವುದು ಸರಿಯಾದ ವ್ಯವಸ್ಥೆ ಇಲ್ಲ. ಅಲ್ಲಿ ಸರ್ಕಾರಿ ಆಸ್ಪತ್ರೆಯ ಒಂದು ಸೌಲಭ್ಯಗಳು ಸಿಗ್ತಾ ಇಲ್ಲ ಜನರಿಗೆ. ಹಾಗಾಗಿ ಅದನ್ನೆಲ್ಲ ಒದಗಿಸಿಕೊಡ್ತಾ ಅಂತ ಹೇಳಿ ತಮ್ಮ TV ಮುಖಾಂತರ ತಿಳಿಸ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶಿವಕುಮಾರ್ ಉಪ್ಪಾರ್ ಅಂತ ಹೇಳಿ. ಇದೀಗ ಮತ್ತೆ ಆ ಪಾರ್ಟಿಯವರು ಈ ಪಾರ್ಟಿಯವರು ಭಾಳಷ್ಟು.